ಎಲ್ರಿಗೂ ನಮಸ್ಕಾರ. Money Management ನ ಮತ್ತೊಂದು ಸಂಚಿಕೆಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಸಾಕಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ನಮ್ಮ ಹತ್ರ ಇರುವ ಹಣದಲ್ಲಿ ಮಲ್ಟಿಪ್ಲೈ ಮಾಡಿ ಹೇಗೆ ಜೀವನವನ್ನ ಸರಾಗವಾಗಿ ನಡೆಸ್ಬೋದು ಅಂತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಜನಪ್ರಿಯ ಹೂಡಿಕೆ ತಜ್ಞರಾದ Dr. Bharath Chandra ಅವರು. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಪ್ರೀತಿಯ ನಮಸ್ಕಾರ.
ನಮಸ್ಕಾರ.
ಓಕೆ ಸರ್, ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ ಎಷ್ಟು ಬೇಗ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅಷ್ಟು ಜೀವನಕ್ಕೆ ಒಳ್ಳೇದು ಅಂತ. ಸೊ ಇದನ್ನ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತ ಅಂದ್ರೆ ಯಾವ ತರ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಎಷ್ಟು ಬೇಗ ಮಾಡ್ಬೇಕು, ಯಾವ ತರದಲ್ಲಿ ಮಾಡ್ಬೇಕು?
ಉಳಿತಾಯದಲ್ಲಿ ಮೂರು ನಿಯಮಗಳು. ಶೀಘ್ರವಾಗಿ ಉಳಿತಾಯ ಮಾಡಿ, ದೀರ್ಘವಾಗಿ ಉಳಿತಾಯ ಮಾಡಿ, ತಪ್ಪದೆ ಉಳಿತಾಯ ಮಾಡಿ.
ಆಹಾ,
ಅಂದರೆ ಸುಮ್ಮನೆ 5 ವರ್ಷ 3 ವರ್ಷ ಅಲ್ಲ, ದೀರ್ಘವಾಗಿ ಮಾಡಿ. ನಾನು ಯಾವಾಗಲೂ ಹೇಳೋದೇನು ಅಂತಂದರೆ, ನಿಮ್ಮ ಸಂಬಳ 100 ರೂಪಾಯಿ ಇದೆ, ಉಳಿತಾಯ 30 ರೂಪಾಯಿ ಇದೆ. ಆ 30 ರೂಪಾಯಿನಲ್ಲಿ ಎಷ್ಟನ್ನು ನೀವು ಸರಾಗವಾಗಿ ಉಳಿಸ್ಬೋದು ಅಂದರೆ ಆರಾಮಾಗಿ ಉಳಿಸ್ಬೋದು.
ಹ್ಮ್
ಬಹುಶಃ 30 ರೂಪಾಯಿನಲ್ಲಿ ಒಂದು 6 ರೂಪಾಯಿನ ಸರಾಗವಾಗಿ ಉಳಿಸ್ಬೋದು. ಆ 6 ರೂಪಾಯಿಯನ್ನು ದೀರ್ಘವಾಗಿ ಹಾಕ್ಕೊಂಡೋಗಿ. ನೀವು 10 ರೂಪಾಯಿ ಹಾಕಿ ಮಧ್ಯೆ ಮಧ್ಯದಲ್ಲಿ ತೆಗೆಯುವ ಅಗತ್ಯತೆ ಇಲ್ಲ.
ಹೌದು.
ಇದು ನನಗೆ ಬೇಡ ಅನ್ನುವಂಥ ದುಡ್ಡನ್ನು ನೀವು ಲಾಂಗ್ ಆಗಿ ಸ್ಟಾಕ್ ಮಾರ್ಕೆಟಲ್ಲಿ ಹಾಕಿ, ತಪ್ಪದೇ ಹಾಕಿ, ಒಂದು ತಿಂಗಳು ಮಿಸ್ ಮಾಡಬಾರ್ದು, ಹಾಕ್ತಾ ಹೋಗಬೇಕು. ಅದಾದಮೇಲೆ ಆದಷ್ಟು ಶೀಘ್ರವಾಗಿ ಪ್ರಾರಂಭ ಮಾಡಬೇಕು. ಶೀಘ್ರವಾಗಿ ಪ್ರಾರಂಭ ಮಾಡಿ ಅನ್ಬೇಕಾದ್ರೆ ಒಂದು ಪ್ರಾಬ್ಲಮ್ ಬರುತ್ತೆ, ಜನಕ್ಕೆ ಅರ್ಥ ಆಗೋದಿಲ್ಲ ಯಾಕೆ ಶೀಘ್ರವಾಗಿ ಪ್ರಾರಂಭ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಅಂಕಿ ಅಂಶಗಳ ಒಡನೆ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೇನೆ. ನಿಮ್ಮ ಸ್ಲೈಡ್ಗಳನ್ನು ನೋಡಿದ್ರೆ ಕ್ಲೀನಾಗಿ ಗೊತ್ತಾಗೋಗುತ್ತೆ. ಅಡ್ವಾಂಟೇಜ್ ಏನಿದೆ ಅಂತಂದರೆ, ನೀವು ಬೇಕಾದ್ರೆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತೆ ಅದನ್ನು ವೀಕ್ಷಣೆ ಮಾಡ್ಬೋದು. ಈ ಸಂದರ್ಭದಲ್ಲಿ ಶೀಘ್ರವಾಗಿ ಹಾಕಿದರೆ ಏನು ಬೆನಿಫಿಟ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಒಂದು ಕತೆ ಹೇಳಬೇಕಾಗುತ್ತದೆ. ಅಮರ್, ಅಕ್ಬರ್, ಆಂಟನಿ 3 ಜನ ಸಮವಯಸ್ಕರು. ಅಮರ್ ತನ್ನ 25ನೇ ವಯಸ್ಸಿನಲ್ಲಿ ತಿಂಗಳಿಗೆ 900 ರೂಪಾಯಿಯನ್ನ ಹೂಡ್ಕೊಂಡು ಹೋಗ್ತಾನೆ, 15% ರಿಟರ್ನ್ಸ್ ಬರುವಂತಹ ಮ್ಯೂಚುವಲ್ ಫಂಡಲ್ಲಿ.
ಹ್ಮ್
ಮತ್ತು 35 ವರ್ಷಕ್ಕೂ ಹಾಕೊಂಡು ಹೋಗ್ತಾನೆ, ಯಾಕಂದ್ರೆ ನಿವೃತ್ತಿ ಆಗೋದು 60 ವರ್ಷಕ್ಕೆ.
ಹ್ಮ್
ಅಲ್ಲಿಗೆ ಅಮರಿಗೆ ರಿಟೈರ್ಮೆಂಟಿಗೆ 1 ಕೋಟಿ ಬಂತು, ಹಾಕಿದ್ದು ಕೇವಲ 900 ರೂಪಾಯಿ.
ಹ್ಮ್
ಅಕ್ಬರಿಗೆ ತನ್ನ 35ನೇ ವಯಸ್ಸಿನಲ್ಲಿ ಜ್ಞಾನೋದಯ ಆಯಿತು, ನನಗೂ ಕೂಡ 1 ಕೋಟಿ ಬೇಕು, ತಿಂಗಳಿಗೆ 3,500 ಹಾಕಬೇಕಾಗುತ್ತೆ 1 ಕೋಟಿ ಆಗಬೇಕಾದ್ರೆ. ಆಂಟನಿಗೆ ಇನ್ನೂ ಸ್ವಲ್ಪ ಲೇಟಾಗಿ ಜ್ಞಾನೋದಯ ಆಯಿತು, 45 ವರ್ಷಕ್ಕೆ. 45 ವರ್ಷಕ್ಕೆ ಪ್ರಾರಂಭ ಮಾಡಿ ನಿವೃತ್ತಿಗೆ 60 ವರ್ಷಕ್ಕೆ ನನಗೆ 1 ಕೋಟಿ ಬೇಕು ಅಂತಂದರೆ ನಮ್ಮ ಆಂಟನಿಯವರು ತಿಂಗಳಿಗೆ 15,400 ಹಾಕಬೇಕಾಗುತ್ತೆ ಮತ್ತು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕಾಗತ್ತೆ.
ಅಮರ್ ಅಕ್ಬರ್ ಆಂಟನಿಗೆ ಒಬ್ಬ ವಯಸ್ಸಾದ ಸ್ನೇಹಿತ ಇದ್ದ, ರಮೇಶ್ ಅಂತ, ಶುದ್ಧ ಪೆದ್ದ. ನಂತರ ಅವನಿಗೆ 55 ವರ್ಷಕ್ಕೆ ಜ್ಞಾನೋದಯ ಆಯ್ತಂತೆ. ನನಗೂ 1 ಕೋಟಿ ಬೇಕಲ್ಲ. 55 ವರ್ಷಕ್ಕೆ ಪ್ರಾರಂಭ ಮಾಡಿ 60 ವರ್ಷಕ್ಕೆ 1 ಕೋಟಿ ಆಗಬೇಕು ಅಂತಂದ್ರೆ ರಮೇಶ್ ಅವರು ತಿಂಗಳಿಗೆ 1,08,000 ಹಾಕಬೇಕಾಗತ್ತೆ. ಹೀಗೆ ಹೇಳಿದಾಗ ಬಹುಶಃ ನಮ್ಮ ವೀಕ್ಷಕರಿಗೆ ಸರಿಯಾಗಿ ಅರ್ಥ ಆಗಿರಬೇಕು ಯಾವ ಥರ ಹಣವನ್ನು ಎಷ್ಟು ಶೀಘ್ರವಾಗಿ ಮಾಡಬೇಕಾಗತ್ತೆ. ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕೋಸ್ಕರ ಇನ್ನೂ ಒಂದು ನಿದರ್ಶನವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸಾನಿಯಾ ಮತ್ತು ಪೀಟರ್ ಇಬ್ಬರು ಕ್ಲಾಸ್ಮೇಟ್ಸ್. ಸಾನಿಯಾ ತನ್ನ 15ನೇ ವಯಸ್ಸಿನಿಂದ 25ನೇ ವಯಸ್ಸಿನವರೆಗೂ 5,000 ರೂಪಾಯಿಯನ್ನು ಪ್ರತಿ ತಿಂಗಳು ಉಳಿತಾಯ ಮಾಡ್ತಾ ಹೋದರು. ಆಮೇಲೆ 25 ವರ್ಷದ ಮೇಲೆ ಸಾನಿಯಾ ಅವರಿಗೆ ಹಣವನ್ನು ಹಾಕ್ಲಿಕ್ಕೆ ಆಗಲಿಲ್ಲ, ಅದನ್ನು ಅಲ್ಲೇ ಬಿಟ್ಬಿಟ್ರು. ಅದಾದಮೇಲೆ ಪೀಟರ್ ಅವರು ತಮ್ಮ 25ನೇ ವರ್ಷದಿಂದ 40 ವರ್ಷದವರೆಗೂ ಪ್ರತಿ ತಿಂಗಳು 5,000 ರೂಪಾಯಿಯನ್ನು ಹಾಕ್ಕೊಂಡು ಹೋದರು. ಮತ್ತೆ ಅದನ್ನು 60 ವರ್ಷದವರೆಗೂ ಅಲ್ಲೇ ಬಿಟ್ಟರು. ಈಗ ನಾನು ಕೇಳ್ತಾ ಇದ್ದೇನೆ, ಸಾನಿಯಾ ಅವರು ಹಾಕಿದ್ದು ಕೇವಲ 10 ವರ್ಷ, ಪೀಟರ್ ಅವರು ಹಾಕಿದ್ದು 5,000 15 ವರ್ಷ. ಯಾರಿಗೆ ಜಾಸ್ತಿ ಬರುತ್ತೆ ಅಂತಂದರೆ ನೀವು ಹೇಳ್ತೀರಿ ಪೀಟರಿಗೆ. ಆದರೆ ಅವರು ಹಾಕಿದ ಹಣ ಬೇರೆ ಬೇರೆ ಕಾಲಘಟ್ಟದಲ್ಲಿ. ಆದ್ದರಿಂದ 60 ವರ್ಷಕ್ಕೆ ಏನಾಗುತ್ತೆ ಅಂತಂದರೆ ಸಾನಿಯಾ ಅವರಿಗೆ 1.38 ಕ್ರೋರ್ಸ್ ಬರುತ್ತೆ, 8% 9% ಹಾಗೆ. ಮತ್ತು ಪೀಟರ್ ಅವರಿಗೆ ಕೇವಲ 96 ಲಕ್ಷ ಮಾತ್ರ ಲಭ್ಯ ಆಗುತ್ತೆ. ಆದ್ದರಿಂದ ಎಷ್ಟು ಶೀಘ್ರವಾಗಿ ಪ್ರಾರಂಭ ಮಾಡ್ತೀರೋ ಅಷ್ಟು ಒಳ್ಳೆಯದು ನಮ್ಮ ಉಳಿತಾಯದ ಲೆಕ್ಕದಲ್ಲಿ.
ಎಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ರಿ ನೋಡಿ. Because ಎಷ್ಟೊಂದ್ ಜನಕ್ಕೆ ಓದ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಇರೋ ದುಡ್ಡನ್ನ ಏನ್ ಮಾಡ್ಬೇಕು ಅಂತ ಗೊತ್ತೇ ಇರಲ್ಲ. ಬಟ್ ಒಂದ್ಸರಿ ಗೊತ್ತಾದ ತಕ್ಷಣ ಎಲ್ರಿಗೂ ಅನ್ಸುತ್ತೆ ಇಷ್ಟು ವರ್ಷ ನಾನು ಏನ್ ಮಾಡಿದೆ ಅಂತ. ತುಂಬಾ ಸೊಗಸಾಗಿ ಹೇಳಿದ್ರಿ.